ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಒಂದು ಇಂಪಾರ್ಟೆಂಟ್ ವಿಚಾರದ ಬಗ್ಗೆ ನನ್ನ ಅಭಿಪ್ರಾಯವನ್ನ ನಿಮ್ಮ ಮುಂದೆ ಇಡುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ಯೂಶಲಿ ಇಂತಹ ಮಾರ್ಕೆಟ್ ಸನ್ನಿವೇಶದಲ್ಲಿ, ಅಂದ್ರೆ ಇವತ್ತೇನು ಮಾರ್ಕೆಟ್ ಅಲ್ಲಿ ರ್ಯಾಲಿ ಬಂತು, ಇಂತಹ ಸಂದರ್ಭದಲ್ಲಿ ಬರುವಂತಹ ಪ್ರಶ್ನೆ ಆಗಿರುತ್ತೆ ಎಲ್ರಿಗೂ ಕೂಡ. ಅದಕ್ಕೆ ಉತ್ತರವನ್ನ ಕಂಡುಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಎಸ್ಪೆಷಲಿ ಹೊಸಬರು ಇಂತಹ ಮಾರ್ಕೆಟ್ ಕಂಡೀಷನ್ ಅಲ್ಲಿ ಒಂದು ತಪ್ಪನ್ನ ಮಾಡ್ತಾರೆ. ಬಟ್ ಆ ತಪ್ಪನ್ನ ಅವಾಯ್ಡ್ ಮಾಡಿ ಅಂತ ಹೇಳೋದಷ್ಟೇ ನನ್ನ ಈ ವಿಡಿಯೋದ ಉದ್ದೇಶ. ಏನು ಆ ತಪ್ಪು ಎಲ್ಲವನ್ನು ಕೂಡ ತಿಳ್ಕೊಳ್ಳೋಣ. ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನಿಫ್ಟಿಯಲ್ಲಿ 254 ಪಾಯಿಂಟ್ಸ್ ಅಥವಾ 1.15% ರ್ಯಾಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗೆ ನಾವು ನಮ್ಮ ಪೋರ್ಟ್ಫೋಲಿಯೋಗಳನ್ನು ನೋಡಿದ್ರೆ ಪ್ರತಿದಿನ 2, 3, 4, 5% ಡೌನ್ ಆಗ್ತಿದ್ದಂತಹ ಪೋರ್ಟ್ಫೋಲಿಯೋ ಇವತ್ತು 3, 4, 5% ಅಪ್ ಆಗಿದೆ. ಹಾಗೆ ಈ ರೀತಿಯ ಪರ್ಫಾರ್ಮೆನ್ಸ್ ಅನ್ನ ನೋಡಿದಾಗ ಯೂಶುವಲಿ ರಿಟೇಲ್ ಇನ್ವೆಸ್ಟರ್ಸ್ ಥಿಂಕ್ ಮಾಡೋದೇನಂತಂದ್ರೆ, ಮಾರ್ಕೆಟ್ ಇಲ್ಲಿಂದ ಬೌನ್ಸ್ ಬ್ಯಾಕ್ ಮಾಡ್ಬೋದಾ, ಹಾಗಾದ್ರೆ ನಾವು ಈ ಟೈಮಲ್ಲಿ ಬೈ ಮಾಡ್ಬೋದಾ ಅನ್ನೋದು ಪ್ರಶ್ನೆ ಬರುತ್ತೆ. ಇದಕ್ಕೆ ನಾವು ಉತ್ತರವನ್ನ ಈ ವಿಡಿಯೋದಲ್ಲಿ ಕಂಡುಕೊಳ್ಳೋಣ. ಜೊತೆಗೆ ನಾನಿಲ್ಲಿ ನನ್ನ ಅಭಿಪ್ರಾಯವನ್ನ ಹಾಗೂ ನನಗೆ ಇರುವಂತ ಸಣ್ಣ ಎಕ್ಸ್ಪೀರಿಯನ್ಸ್ ಅಲ್ಲಿ ನನ್ಗೇನ್ ಅನ್ಸುತ್ತೆ ಈ ಮೊಮೆಂಟ್ ಅಲ್ಲಿ ಅನ್ನೋದನ್ನ ತಿಳಿಸ್ಕೊಡುವಂತ ಪ್ರಯತ್ನವನ್ನ ಮಾಡ್ತೀನಿ. ನೀವು ನಿಮ್ಗೇನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಬಹುದು. ಹಾಗಾದ್ರೆ ಈ ಬೌನ್ಸ್ ಬ್ಯಾಕ್ ಏನಿದೆ ಮಾರ್ಕೆಟ್ ಅಲ್ಲಿ ಇವತ್ತು ಕಂಡು ಬಂದದ್ದು, ಇಲ್ಲಿಂದ ನಮ್ಮ ಮಾರ್ಕೆಟ್ ಬೌನ್ಸ್ ಮಾಡುತ್ತಾ, ಒಳ್ಳೆ ರ್ಯಾಲಿ ಕಂಟಿನ್ಯೂ ಆಗುತ್ತಾ ಅನ್ನೋದು ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅದ್ರ ಮೇಲೆ ನಾವು ಬೈಯಿಂಗ್ ಡಿಸಿಷನ್ ಅನ್ನ ತಗೊಳ್ಬೇಕಾಗುತ್ತೆ. ನಾನು ಪರ್ಸ್ನಲಿ ಹೇಳೋದಾದ್ರೆ ಈ ಬೌನ್ಸ್ ಬ್ಯಾಕ್ ಇಂದ ನಾನು ಬೈ ಮಾಡ್ತೀನಂತ ಖಂಡಿತ ಇಲ್ಲ. ಯಾಕಂದ್ರೆ ನಾವು ಇವಾಗ್ಲೂ ಕೂಡ ಅನ್ಸರ್ಟೈನ್ ಎನ್ವಿರಾನ್ಮೆಂಟ್ ಅಲ್ಲೇ ಇದೀವಿ. ಸರ್ಟೈನ್ ಎನ್ವಿರಾನ್ಮೆಂಟ್ಗೆ ಮೂವ್ ಆಗಿಲ್ಲ, ಅನ್ಸರ್ಟೈನ್ ಟೈಮಲ್ಲೇ ಇದೀವಿ. ಯಾವಾಗ ಯಾವ ಡಿಸಿಷನ್ ಬರುತ್ತೋ ಗೊತ್ತಿಲ್ಲ, ಯಾವಾಗ ಮಾರ್ಕೆಟ್ ಬೀಳುತ್ತೋ ಗೊತ್ತಿಲ್ಲ. ಇವತ್ತು ಒಂದು ದಿನದ ರ್ಯಾಲಿಯನ್ನ ನೋಡಿ ನಾವು ಇನ್ವೆಸ್ಟ್ ಮಾಡಿದ್ರೆ ಆನಂತರ ಇನ್ನೂ ಡಿಕ್ಲೈನ್ ಆದ್ರೆ ಹೋಲ್ಡ್ ಮಾಡೋದಕ್ಕೆ ಕಷ್ಟ ಆಗ್ಬೋದು. ಹಾಗಾದ್ರೆ ಬೈ ಮಾಡ್ಲೇಬಾರ್ದಾ? ಖಂಡಿತ ಹಾಗೇನಿಲ್ಲ. ನಾನು ಕೆಲವು SIP ಗಳನ್ನ ಕಂಟಿನ್ಯೂ ಮಾಡ್ತಾನೆ ಇದ್ದೀನಿ, ಯಾವ್ದನ್ನು ನಿಲ್ಸಿಲ್ಲ. ನೀವು ಕೂಡ SIPs ಇದ್ರೆ ಖಂಡಿತ ಕಂಟಿನ್ಯೂ ಮಾಡಿ. ಬಟ್ ನಾನಿಲ್ಲಿ ಹೇಳ್ತಾ ಇರೋದು, ನೀವು ಯಾವ್ದಾದ್ರೂ ಸ್ಟಾಕ್ಗಳಲ್ಲಿ ಇನ್ವೆಸ್ಟ್ ಮಾಡಬೇಕು, ಬೈ ಮಾಡಬೇಕು ಆ ಸ್ಟಾಕ್ ಅನ್ನ ಅಂದ್ಕೊಂಡಿದ್ರೆ ಬಹುಶಃ ಸ್ವಲ್ಪ ಮಟ್ಟಿಗೆ ಹೋಲ್ಡ್ ಮಾಡೋದು ಒಳ್ಳೇದು ಆ ಡಿಸಿಷನ್ ಇಂದ. ಯಾಕೆಂತಂದ್ರೆ ನಾವಿನ್ನು ಅನ್ಸರ್ಟೈನ್ ಎನ್ವಿರಾನ್ಮೆಂಟ್ ಅಲ್ಲೇ ಇದೀವಿ. ಬಟ್ ನೀವು ಹೋಲ್ಡ್ ಮಾಡಕ್ಕೆ ರೆಡಿ ಇದ್ದೀರಿ, ಇನ್ ಕೇಸ್ ಫರ್ದರ್ ಆ ಸ್ಟಾಕ್ ಅಲ್ಲಿ ಇನ್ನೂ 10, 15, 20% ಕರೆಕ್ಷನ್ ಆದ್ರೂ ಕೂಡ ನಾನು ಹೋಲ್ಡ್ ಮಾಡಕ್ ರೆಡಿ ಇದ್ದೀನಿ, ಜೊತೆಗೆ ನನಗೆ ಆ ಕಂಪನಿಯ ಮೇಲೆ 100% ಕಾನ್ಫಿಡೆನ್ಸ್ ಇದೆ ಅಂತಂದ್ರೆ ಖಂಡಿತ ಅಂತ ಶೇರುಗಳನ್ನ ಬೈ ಮಾಡ್ಬೋದು, ಅದರಲ್ಲೇನು ಕ್ವಶನ್ ಮಾರ್ಕೇ ಇಲ್ಲ. ಬಟ್ ಇನ್ ಕೇಸ್ ಆ ಪರ್ಟಿಕ್ಯುಲರ್ ಸ್ಟಾಕ್ ಇನ್ನು ಫರ್ದರ್ 5, 10, 15% ಏನಾದ್ರೂ ಡೌನ್ ಆದ್ರೆ ಪಾನಿಕ್ ಆಗದೆ ಹೋಲ್ಡ್ ಮಾಡೋ ಅಂತ ಪೇಷನ್ಸ್ ಇರಬೇಕು. ಆಗಿದ್ರೆ ಖಂಡಿತ ಬೈ ಮಾಡ್ಬೋದು, ಇಲ್ಲ ಅಂತಂದ್ರೆ ಬಹುಶಃ ಇನ್ನೊಂದಷ್ಟು ದಿನ ವೆಯ್ಟ್ ಮಾಡೋದು ಬೆಟರ್ ಆಗ್ಬೋದು. ಎಸ್ಪೆಷಲಿ ಎಲ್ಲಿವರೆಗೂ ವೆಯ್ಟ್ ಮಾಡಬೇಕು, ಇದು ಎಲ್ರಿಗೂ ಬರುವಂತ ಪ್ರಶ್ನೆ.
ಅದು ಎಲ್ಲಿವರೆಗೂ ಅಂತಂದ್ರೆ ಕನ್ಸಾಲಿಡೇಷನ್ ಆಗೋವರೆಗೂ ಮಾರ್ಕೆಟ್. ಏನು ಕನ್ಸಾಲಿಡೇಷನ್ ಅಂದ್ರೆ, ನಾನು ಜಸ್ಟ್ ಇಲ್ಲಿ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಅಲ್ಲ, ಕನ್ಸಾಲಿಡೇಷನ್ ಮೀನಿಂಗ್ ಇದೆ ಇಲ್ಲಿ ನೋಡ್ಬೋದು. The action or process of making something stronger or more solid. ತುಂಬಾನೇ ಮೀನಿಂಗ್ಫುಲ್ ಲೈನ್ಸ್ ಇದು. ಯಾವುದೇ ಒಂದು ಸ್ಟ್ರಾಂಗ್ ಮೂವ್ ನ ಮುಂಚೆ ಈ ರೀತಿ ಕನ್ಸಾಲಿಡೇಟ್ ಆಗೋದು process of making something strong ಅಂತೆ. ನೀವು ಇಲ್ಲಿ ನೋಡ್ಬೋದು, process of making something stronger or more solid ಅಂದ್ರೆ ಮಾರ್ಕೆಟ್ ಒಂದೊಳ್ಳೆ ರ್ಯಾಲಿ ನಂತರ ಆಗ್ಬೋದು ಅಥವಾ ಒಂದೊಳ್ಳೆ ಡೌನ್ ಫಾಲ್ ನಂತರ ಆಗ್ಬೋದು, ಕನ್ಸಾಲಿಡೇಟ್ ಆಗ್ಬೇಕು ಮಾರ್ಕೆಟ್. ಅಂದ್ರೆ ಏನ್ ಕನ್ಸಾಲಿಡೇಷನ್? ಬಹುಶಃ ಹೊಸಬ್ರಿಗೆ ಅರ್ಥ ಆಗದೆ ಇರ್ಬೋದು, ಬಟ್ ಕನ್ಸಾಲಿಡೇಷನ್ ಅಂತಂದ್ರೆ ಈ ರೀತಿ ಚಾರ್ಟ್. ಮಾರ್ಕೆಟ್ ಈಗ ಕಂಟಿನ್ಯೂಸ್ ಬಿದ್ದಿದೆ, ಬಿದ್ದ ನಂತರ ಹಿಂಗೆ ಕನ್ಸಾಲಿಡೇಟ್ ಆಗೋದು, ಒಂದು ರೇಂಜ್ ಬೌಂಡ್ ಆಗಿ ಟ್ರೇಡ್ ಆಗೋದು. ಫಾರ್ ಎಕ್ಸಾಂಪಲ್ ಒಂದು 200 ಪಾಯಿಂಟ್ಸ್ ಅಥವಾ 300 ಪಾಯಿಂಟ್ಸ್ ಅಂತ ಇಟ್ಕೊಂಡ್ರೆ, ಅಥವಾ ನಾವು ಬ್ರಾಡರ್ ಟರ್ಮ್ ಅಲ್ಲಿ ಇಟ್ಕೊಂಡ್ರೆ 500 ಪಾಯಿಂಟ್ಸ್ ಅಂತಾನೆ ಇಟ್ಕೊಳ್ಳೋಣ. ಇಲ್ಲ ಮಾರ್ಕೆಟ್ ಹೋದ್ರೆ 500 ಪಾಯಿಂಟ್ ಮೇಲೆ ಹೋಗೋದು, ಬಂದ್ರೆ ಕೆಳಗಡೆ 500 ಪಾಯಿಂಟ್ ಕೆಳಗಡೆ ಬರೋದು. ಈ ರೀತಿ ರೇಂಜ್ ಬೌಂಡ್ ಆಗಿ ಟ್ರೇಡ್ ಆಗುವಂತ ಫೇಸ್ ಏನಿದೆ ಇದನ್ನ ಕನ್ಸಾಲಿಡೇಷನ್ ಫೇಸ್ ಅಂತಾರೆ. ಈ ಫೇಸ್ಗೆ ಬರಬೇಕು ಮಾರ್ಕೆಟ್. ಇನ್ ಕೇಸ್ ನಾವು ಈಗಿನ ನಿಫ್ಟಿ ಚಾರ್ಟ್ ಅನ್ನ ನೋಡಿದ್ರೆ 6 ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ಓಪನ್ ಮಾಡಿದ್ರೆ ನೋಡಬಹುದು, ಕಂಟಿನ್ಯೂಸ್ ಡೌನ್ ಟ್ರೆಂಡ್ ಅಲ್ಲಿ ಇದೆ. ಎಲ್ಲೂ ಕೂಡ ಕನ್ಸಾಲಿಡೇಟ್ ಆಗುವಂತ ಲಕ್ಷಣವನ್ನ ಇನ್ನೂ ತೋರಿಸಿಲ್ಲ ನಮ್ಮ ಮಾರ್ಕೆಟ್, ಡೌನ್ ಟ್ರೆಂಡ್ ಅಲ್ಲೇ ಇದೆ. ಕನ್ಸಾಲಿಡೇಷನ್ ಅಂತಂದ್ರೆ ಫಾರ್ ಎಕ್ಸಾಂಪಲ್ ಈಗ 22,300 ರೇಂಜ್ ಅಲ್ಲಿ ಟ್ರೇಡ್ ಆಗ್ತಾ ಇದೆ. 22,000ದಿಂದ 22,300 ಈ ರೇಂಜ್ ಅಲ್ಲೇ ಟ್ರೇಡ್ ಆಗ್ತಾ ಇರೋದು, ಅಥವಾ 22,300ರಿಂದ 22,600 ಈ ರೇಂಜ್ ಅಲ್ಲಿ. ನಾನು ಹೊಸಬರಿಗೆ ಅರ್ಥ ಆಗ್ಲಿ ಅಂತ ಹೇಳ್ತಾ ಇದ್ದೀನಿ, ಹಳಬರಿಗೆ ಕನ್ಸಾಲಿಡೇಷನ್ ಫೇಸ್ ಅಂದ್ರೆ ಈಗಾಗಲೇ ಈಸಿಯಾಗಿ ಅರ್ಥ ಆಗಿರುತ್ತೆ, ಬಟ್ ಹೊಸಬರಿಗೆ ಅರ್ಥ ಆಗ್ಲಿ ಅಂತ ನಾನು ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಒಂದು ರೇಂಜ್ ಬೌಂಡ್ ಆಗಿ ಟ್ರೇಡ್ ಆಗೋದು. ನೀವು ಯಾವುದೇ ಪರ್ಟಿಕ್ಯುಲರ್ ಸ್ಟಾಕ್ ಅನ್ನ ತಗೊಂಡ್ರು ಕೂಡ ಅದು ಅಷ್ಟೇ. ನಾನಿಲ್ಲಿ ಉದಾಹರಣೆಗೆ ನಿಫ್ಟಿ 50 ಅನ್ನ ತಗೊಳ್ತಿದ್ದೀನಿ ಅಷ್ಟೇ. ನೀವು ಯಾವುದೇ ಸ್ಟಾಕ್ ಅನ್ನ ತಗೊಳ್ಳಿ, ಫಾರ್ ಎಕ್ಸಾಂಪಲ್ ನಿಮ್ಮ ಪೋರ್ಟ್ಫೋಲಿಯೋದಲ್ಲಿರುವಂತಹ ಯಾವುದೇ ಸ್ಟಾಕ್ ಅನ್ನ ತಗೊಳ್ಳಿ, ಇನ್ ಕೇಸ್ ಲಾಸ್ಟ್ 6 ಮಂತ್ಸ್ ಅಲ್ಲಿ ಈ ರೀತಿ ಡೌನ್ ಆಗಿದೆ ಅಂತಂದ್ರೆ ಆ ಸ್ಟಾಕ್ ಈ ರೀತಿ ಕನ್ಸಾಲಿಡೇಟ್ ಆಗಬೇಕು. ಈ ರೀತಿ ರೇಂಜ್ ಬೌಂಡ್ ಆಗಿ ಒಂದಷ್ಟು ದಿನ ಟ್ರೇಡ್ ಆದ್ರೆ ಇದು ರೈಟ್ ಟೈಮ್ ನಾವು ಸ್ಟಾಕ್ ಗಳನ್ನ ಬೈ ಮಾಡೋದಕ್ಕೆ, ಈ ರೀತಿ ಟ್ರೇಡ್ ಆಗುವಂತದ್ದು. ಹಾಗೆ ಈ ರೀತಿ ಟ್ರೇಡ್ ಆದ ತಕ್ಷಣ ಇಲ್ಲಿಂದ ಬೌನ್ಸ್ ಬ್ಯಾಕ್ ಬರುತ್ತಾ? ಖಂಡಿತ 100% ಅದನ್ನ ಯಾರು ಹೇಳಲಿಕ್ಕಾಗೋದಿಲ್ಲ, ಎಲ್ಲಾನು ಕೂಡ ಮಾರ್ಕೆಟ್ ಕಂಡೀಷನ್ ಮೇಲೆ ಡಿಪೆಂಡ್ ಆಗುತ್ತೆ. ಬಟ್ ಕಂಪನಿ ಫಂಡಮೆಂಟಲಿ ಸ್ಟ್ರಾಂಗ್ ಇದೆ ಅಂತಂದ್ರೆ, ಈ ರೀತಿ ಕನ್ಸಾಲಿಡೇಟ್ ಆಗ್ತಾ ಇದೆ ಅಂದ್ರೆ ಅದು ಒಂದು ಸ್ಟ್ರಾಂಗ್ ಬೇಸ್ ಅನ್ನ ಕ್ರಿಯೇಟ್ ಮಾಡ್ತಿದೆ ಅಂತಾನೆ ಅರ್ಥ. ಆ ಸ್ಟ್ರಾಂಗ್ ಬೇಸ್ ಕ್ರಿಯೇಷನ್ ನಂತರ ಬೌನ್ಸ್ ಬ್ಯಾಕ್ ಮಾಡೇ ಮಾಡುತ್ತೆ. ಬಟ್ ಅಲ್ಲಿವರೆಗೂ ಕಾಯುವಂತ ತಾಳ್ಮೆ ಇರಬೇಕು. ಕೆಲವು ಸಲ 6 ತಿಂಗಳಾದ್ರೂ ಇದೇ ರೀತಿ ಕನ್ಸಾಲಿಡೇಷನ್ ಫೇಸ್ ಅಲ್ಲೇ ಇರ್ತವೆ ಸ್ಟಾಕ್ಗಳು ಅಥವಾ ಮಾರ್ಕೆಟ್. ಕೆಲವು ಸಲ ವರ್ಷ ಕೂಡ ಇದೇ ರೀತಿ ಇರುತ್ತೆ, ಇಲ್ಲ ಅಂತ ಏನಲ್ಲ. ಬಟ್ ಬೌನ್ಸ್ ಬ್ಯಾಕ್ ಕೂಡ ಅಷ್ಟೇ ಸ್ಟ್ರಾಂಗ್ ಆಗಿರುತ್ತೆ. ಎಷ್ಟು ಈ ಕನ್ಸಾಲಿಡೇಷನ್ ಫೇಸ್ ಅಥವಾ ಬೇಸ್ ಏನಿರುತ್ತೆ ಸ್ಟ್ರಾಂಗ್ ಇರುತ್ತೋ ಅಷ್ಟೇ ಸ್ಟ್ರಾಂಗ್ ಬೌನ್ಸ್ ಕೂಡ ಮಾಡುತ್ತೆ ಮಾರ್ಕೆಟ್ ಅಥವಾ ಇಂಡಿವಿಜುವಲ್ ಸ್ಟಾಕ್. ಆ ಬೇಸ್ ಕ್ರಿಯೇಷನ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ಈ ರೀತಿಯ ಬೇಸ್ ಕ್ರಿಯೇಷನ್ಗಾಗಿ ನಾವು ವೆಯ್ಟ್ ಮಾಡೋದು ಬೆಟರ್ ಆಗ್ಬೋದು as of now. In case ನಾನು ಅವಾಗಲೇ ಹೇಳ್ದಾಗೆ ನೀವು ಹೋಲ್ಡ್ ಮಾಡೋಕ್ಕೆ ರೆಡಿ ಇದ್ದೀರಿ ಅಂತಂದ್ರೆ ಖಂಡಿತ ಅಂತವ್ರು ಬೈ ಮಾಡ್ಬೋದು. ಬಟ್ ಭಯ ಇರುವಂತವ್ರು ಈ ರೀತಿ ರೇಂಜ್ ಬೌಂಡ್ ಆಗಿ ಟ್ರೇಡ್ ಆಗ್ಲಿ ಅಂತ ಕಾಯೋದು ಬೆಟರ್ ಆಗುತ್ತೆ. ಜೊತೆಗೆ ನಾವು ಈಗಾಗಲೇ ನೋಡಿದ್ವಿ, ಟ್ರಂಪ್ ಅವರ ಕಡೆಯಿಂದ ಹಲವಾರು ನ್ಯೂಸ್ಗಳು ಬರ್ತಾ ಇದಾವೆ. ರೆಸಿಪ್ರೋಕಲ್ ಟ್ಯಾರಿಫ್ಸ್ ಏಪ್ರಿಲ್ 2ನೇ ತಾರೀಕಿಂದ ಜಾರಿಗೆ ಬರುತ್ತೆ ಅಂತ ನಿನ್ನೆ ಸ್ಪೀಚ್ ಅಲ್ಲಿ ಹೇಳಿದ್ದಾರೆ. ಸೊ ಬಹುಶಃ ಈ ಮಾರ್ಚ್ ಎಂಡ್ ಅಷ್ಟರಲ್ಲಿ ಈ ಎಲ್ಲ ಪ್ರಶ್ನೆಗಳಿಗೂ ಕೂಡ ಉತ್ತರ ಸಿಗಬಹುದು. ಜೊತೆಗೆ ಟ್ಯಾರಿಫ್ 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 ಅಂತ ಕಂಟಿನ್ಯೂಸ್ ಮಾರ್ಕೆಟ್ ಬೀಳಲಿಕ್ಕೆ ಸಾಧ್ಯನೇ ಇಲ್ಲ. ಬಿಗಿನಿಂಗ್ ಅಲ್ಲಿ ಬೀಳುತ್ತೆ, ಟ್ಯಾರಿಫ್ ಜಾರಿಯಾದಾಗ ಬೀಳುತ್ತೆ. ಜಾರಿಯಾಗಿ ಸ್ವಲ್ಪ ದಿನ ಆಯ್ತು ಅಂತಂದ್ರೆ ಆನಂತರ ಅದು ಅಡ್ಜಸ್ಟ್ ಆಗೋಗುತ್ತೆ. ಫಾರ್ ಎಕ್ಸಾಂಪಲ್, ನಮ್ಮ ಹಳ್ಳಿ ಭಾಷೆಯಲ್ಲಿ ಹೇಳ್ತಾರಲ್ಲ, ದಿನ ಸಾಯೋರ್ ಗಳೋರ್ ಯಾರು ಅಂತ, ಆ ರೀತಿ ಆಗ್ಬಿಡುತ್ತೆ. ಸೊ ಒನ್ಸ್ ಟ್ಯಾರಿಫ್ ಜಾರಿಗೆ ಬಂತ, ಅದೆಷ್ಟೇ ಆಗ್ಲಿ, 10% ಇರ್ಬೋದು, 15% ಇರ್ಬೋದು, 20% ಇರ್ಬೋದು, ಆ ಟ್ಯಾರಿಫ್ ಜಾರಿ ಬಂದ ಮೇಲೆ ನಾವಾಗ ಪ್ರಾಪರ್ ಲೆಕ್ಕಾಚಾರವನ್ನ ಮಾಡ್ಬೋದು. ಏನ್ ಪ್ರಾಪರ್ ಲೆಕ್ಕಾಚಾರ? ಯಾವ ಕಂಪನಿಯ ಮೇಲೆ ಎಫೆಕ್ಟ್ ಆಗುತ್ತೆ, ಯಾವ ಕಂಪನಿಯ ಮೇಲೆ ಹೆಚ್ಚು ಎಫೆಕ್ಟ್ ಆಗುತ್ತೆ, ಯಾವ ಕಂಪನಿಯ ಮೇಲೆ ಕಡಿಮೆ ಎಫೆಕ್ಟ್ ಆಗುತ್ತೆ, ಇದನ್ನ ನೋಡಿ ಲೆಕ್ಕಾಚಾರ ಮಾಡಿದ್ಮೇಲೆ ಡಿಸಿಷನ್ ನಮ್ಗೆ ತಗೊಳಕ್ ಈಸಿ ಆಗುತ್ತೆ. ಯಾವ ಕಂಪನಿಯ ಮೇಲೆ ಇಂಪ್ಯಾಕ್ಟೇ ಆಗೋದಿಲ್ಲ ಅದನ್ನು ತಿಳ್ಕೊಳ್ಬಹುದು. ಸೊ ನಮ್ಗೆ ತುಂಬಾ ಈಸಿ ಆಗೋಗ್ಬಿಡುತ್ತೆ ಒನ್ಸ್ ಟ್ಯಾರಿಫ್ ಜಾರಿಗೆ ಬಂದ್ರೆ. ಜಾರಿಗೆ ಬರದೇ ಇರೋದೇ ಅನ್ಸರ್ಟೈನ್ ಎನ್ವಿರಾನ್ಮೆಂಟ್. ಜಾರಿಗೆ ಬರುತ್ತಾ ಬರಲ್ವಾ, ಬರುತ್ತಾ ಬರಲ್ವಾ, ಇದೇ ಕ್ವಶನ್ ಮಾರ್ಕ್ ಅಲ್ಲಿ ಇರುತ್ತೆ. ಹಾಗಾಗಿ ಒನ್ಸ್ ಜಾರಿಗೆ ಬಂದ್ಬಿಟ್ರೆ ಅದೆಷ್ಟು ಬರುತ್ತೋ, ಎಷ್ಟು ಇಂಪ್ಯಾಕ್ಟ್ ಆಗುತ್ತೋ ಗೊತ್ತಿಲ್ಲ. ಅನಂತರ ನಾವು ಕ್ಯಾಲ್ಕುಲೇಟ್ ಮಾಡ್ಬೋದು. ಮಾರ್ಕೆಟ್ ಕೂಡ ಕ್ಯಾಲ್ಕುಲೇಟ್ ಮಾಡುತ್ತೆ, ಅಂದ್ರೆ ಎಕ್ಸ್ಪರ್ಟ್ಸ್ ಕ್ಯಾಲ್ಕುಲೇಷನ್ ಮಾಡ್ತಾರೆ, ಅದ್ರ ಮೇಲೆ ಡಿಸಿಷನ್ ತಗೊಳ್ತಾರೆ. ಆಗ ಮಾರ್ಕೆಟ್ ಕೂಡ ಕಮ್ ಬ್ಯಾಕ್ ಮಾಡುತ್ತೆ. ಎಲ್ಲಿ ಇಂಪ್ಯಾಕ್ಟ್ ಜಾಸ್ತಿ ಆಗ್ಬೋದು ಅನ್ನೋಂಥ ಎಕ್ಸ್ಪೆಕ್ಟೇಷನ್ಸ್ ಇರುತ್ತೋ ಆ ಸ್ಟಾಕ್ಗಳು ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತವೆ. ಎಲ್ಲಿ ಇಂಪ್ಯಾಕ್ಟೇ ಆಗೋದಿಲ್ಲ ಅನ್ನೋಂಥ ಸ್ಟಾಕ್ಗಳಿರ್ತವೋ ಅವುಗಳು ಚೆನ್ನಾಗಿ ಪರ್ಫಾರ್ಮ್ ಮಾಡ್ತವೆ ಅಷ್ಟೇ. ಹಾಗಾಗಿ ಜಾರಿಗೆ ಬರಲಿ ಫಸ್ಟ್, ಅದನ್ನ ನಾವು ನೋಡಬೇಕು ಈಗಿನ ಸಂದರ್ಭದಲ್ಲಿ. ಜೊತೆಗೆ ನಮ್ಮ ಸರ್ಕಾರ ಕೂಡ ಮಿನಿ ಟ್ರೇಡ್ ಡೀಲ್ ಮಾಡ್ಕೊಳ್ಬಹುದು ಅನ್ನುವಂಥ ನ್ಯೂಸ್ಗಳನ್ನು ಕೂಡ ನಾವೀಗಾಗಲೇ ನೋಡಿದ್ದೀವಿ. ಇನ್ ಕೇಸ್ ಆ ರೀತಿಯ ಒಪ್ಪಂದಗಳೇನಾದ್ರೂ ಆದ್ರೆ ಅದು ಕೂಡ ಲಾಭವನ್ನು ತರುವಂತ ಚಾನ್ಸಸ್ ಇರುತ್ತೆ ಇನ್ವೆಸ್ಟರ್ಸ್ಗೆ. ಅಂದ್ರೆ ಅನ್ಸರ್ಟೈನಿಟಿಯಿಂದ ಸರ್ಟೈನಿಟಿ ಕಡೆ ಮೂವ್ ಆಗ್ತೀವಿ. ಈ ಎಲ್ಲ ಕಾರಣಗಳಿಂದ ಮಾರ್ಚ್ 2025 ಏನಿದೆ, ಬಹುಶಃ ಈ ಮಂತ್ ಅನ್ನ ಕಳೆದ್ರೆ ನಮಗೆ ಸಾಕಷ್ಟು ಕ್ಲಾರಿಟಿ ಸಿಗುವಂತ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾವು ಸ್ಲೋ ಅಂಡ್ ಸ್ಟಡಿಯಾಗಿ ಡಿಸಿಷನ್ ತಗೊಳ್ಳೋದು ಬೆಟರ್. ಇನ್ ಕೇಸ್ ನೀವು ಬೈ ಮಾಡ್ತೀರಿ ಅಂದ್ರೂ ಕೂಡ ಆಮೆಯ ವೇಗದಲ್ಲಿ ಹೋಗಿ, ಮೊಲದ ವೇಗ ಬೇಡ. ಅಂದ್ರೆ ಸ್ಲೋ ಅಂಡ್ ಸ್ಟಡಿಯಾಗಿ ಹೋಗ್ಬೇಕು ಅಷ್ಟೇ. ಲಕ್ಷ ಇನ್ವೆಸ್ಟ್ ಮಾಡೋದ ಜಾಗದಲ್ಲಿ 20,000, 25,000 ಈ ರೀತಿ ಹೋಗೋದು ಬೆಟರ್ ಆಗ್ಬೋದು ಕರೆಂಟ್ ಸನ್ನಿವೇಶದಲ್ಲಿ. ಒಂದು ದಿನದ ರ್ಯಾಲಿಯನ್ನ ನೋಡಿ ಖಂಡಿತ ಓವರ್ ರಿಯಾಕ್ಟ್ ಮಾಡೋದು ಬೇಡ.
Just hold on. ಬಹುಶಃ ಈ ತಿಂಗಳ ಕೊನೆಯಷ್ಟರಲ್ಲಿ ನಮಗೆ ಸಾಕಷ್ಟು ಕ್ಲಾರಿಟಿ ಸಿಗಬಹುದು. ಆನಂತರ ಡಿಸಿಷನ್ ತಗೊಳ್ಳಿಕ್ಕೂ ಕೂಡ ನಮಗೆ ತುಂಬಾನೇ ಹೆಲ್ಪ್ಫುಲ್ ಆಗುತ್ತೆ. In case next 1 or 2 weeks ಒಳ್ಳೆ ಪರ್ಫಾರ್ಮೆನ್ಸ್ ಬಂತು ಮಾರ್ಕೆಟ್ ಅಲ್ಲಿ ಅಂದ್ರೆ ಆನಂತರ ನೋಡೋಣ. ನಮಗೆ ಮೇಜರ್ ಆಗಿ ಈಗ ಬೇಕಾಗಿರೋದು ಒಂದು ಬೇಸ್ ಕ್ರಿಯೇಷನ್ ಆಗಬೇಕು ಮಾರ್ಕೆಟ್ ಅಲ್ಲಿ. ಈ ರೀತಿ ಬೇಸ್ ಕ್ರಿಯೇಷನ್ ಆಯ್ತು ಅಂತಂದ್ರೆ ಆಗ ಸ್ಟ್ರಾಂಗ್ ಬೌನ್ಸ್ ಬ್ಯಾಕ್ ಬರ್ಬೋದು ಅನ್ನುವಂತ ಹೋಪ್ಸ್ ಮೇಲೆ ನಾವು ಇನ್ವೆಸ್ಟ್ಮೆಂಟ್ ಅನ್ನು ಕೂಡ ಸ್ಟಾರ್ಟ್ ಮಾಡಬಹುದಾಗಿರುತ್ತೆ. ಹಾಗಾಗಿ ಸಾಧ್ಯವಾದಷ್ಟು ಕ್ಯಾಶ್ ಇಟ್ಕೊಂಡಿರಿ, ವೆಯ್ಟ್ ಮಾಡಿ, ಸರಿಯಾದ ಸಮಯಕ್ಕಾಗಿ ವೆಯ್ಟ್ ಮಾಡಿ ಅಷ್ಟೇ. ಆತುರದ ನಿರ್ಧಾರ ಬೇಡ. ಯಾಕಂದ್ರೆ ನಮ್ಮ ಮಾರ್ಕೆಟ್ ನ ಟ್ರೆಂಡ್ ಇನ್ನೂ ಬದಲಾಗಿಲ್ಲ. ಬಟ್ ಇಂಡಿವಿಜುವಲ್ ಸ್ಟಾಕ್ ಗಳನ್ನ ಚೆಕ್ ಮಾಡ್ಕೊಳ್ಳಿ. ನೀವು ಯಾವ್ದಾದ್ರು ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಈ ರೀತಿ ಏನಾದ್ರು ಬೇಸ್ ಕ್ರಿಯೇಷನ್ ಆಗಿದೆಯಾ ಚೆಕ್ ಮಾಡ್ಕೊಳ್ಳಿ. ಇಲ್ಲ ಅಂದ್ರೆ ಎಸ್ಪೆಷಲಿ ಅನ್ಸರ್ಟೈನ್ ಕಂಡೀಷನ್ ಅಲ್ಲಿ ಇದೀವಿ, ಹಾಗಾಗಿ ಈ ತಿಂಗಳು ವೆಯ್ಟ್ ಮಾಡಿ, maybe 1 or 2 weeks ನಮಗೆ ಬೆಟರ್ ಪಿಕ್ಚರ್ ಕಾಣಬಹುದು. ಆನಂತರ ಡಿಸಿಷನ್ ತಗೊಳ್ಳೋದೆ ಬೆಟರ್ ಆಗ್ಬೋದು ನನ್ನ ಪ್ರಕಾರ. ಬಟ್ ಫೈನಲ್ ಡಿಸಿಷನ್ ಅಂತೂ ನೀವೇ ಮಾಡಬೇಕು. ಯಾಕಂದ್ರೆ ನಿಮ್ಮ ಹಣವನ್ನ ಇನ್ವೆಸ್ಟ್ ಮಾಡ್ತೀರಿ, ಲಾಭ ಬಂದ್ರು ನಿಮ್ಮದೇ, ನಷ್ಟ ಆದ್ರೂ ನಿಮ್ಮದೇ. ಹಾಗಾಗಿ ಡಿಸಿಷನ್ ನೀವು ತಗೊಳ್ಳಿ. ಬಟ್ ನಾನು ನನ್ನ ಒಪಿನಿಯನ್ ಅನ್ನ ನಿಮ್ಮ ಮುಂದೆ ತಂದಿದ್ದೀನಿ. ಸೊ ನಿಮ್ಮ ಒಪಿನಿಯನ್ ಅನ್ನು ಕೂಡ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ನಿಮ್ಗೆ ಏನ್ ಅನ್ಸುತ್ತೆ, ವೆಯ್ಟ್ ಮಾಡೋದು ಒಳ್ಳೇದನ್ಸುತ್ತಾ ಸ್ವಲ್ಪ ದಿನದ ಮಟ್ಟಿಗೆ, ಅಥವಾ ಈಗ ಬೈಯಿಂಗ್ ಸ್ಟಾರ್ಟ್ ಮಾಡೋದು ಬೆಟರ್ ಅನ್ಸುತ್ತಾ? ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ, ನಾನು ಸಹ ತಿಳ್ಕೊಡ್ತೀನಿ. ಅದರಿಂದ ಕೂಡ ನನಗೂ ಒಂದಷ್ಟು ಇನ್ಪುಟ್ಸ್ ಸಿಗಬಹುದು. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.